ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ಜಾನುವಾರುಗಳಿಗೆ ಅವಶ್ಯಕತೆ ಇರುವ ಜಮೀನುಗಳನ್ನು ಕಾಪಾಡುವ ಹಿತದೃಷ್ಟಿಯಿಂದ ಕಲ್ಲೋಡೆ ಬೋರೆ ಕಾವಲು ಗ್ರಾಮದ ಅಮೃತ್ ಮಹಲ್ ಕಾವಲ್ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ಕೊಡಬಾರದೆಂದು ತಾತನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಬಸವರಾಜು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿದ ಅವರು, ಈ ಜಮೀನಿನಲ್ಲಿ ಸಾರ್ವಜನಿಕ ರಸ್ತೆ ಇದ್ದು ಕಟ್ಟಡ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಿದ್ದಲ್ಲಿ ಈ ಭಾಗದ ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ತೊಂದರೆಯಾಗುವುದರಿಂದ ಪ್ರಸ್ತಾಪಿತ ಪ್ರಸ್ತಾವನೆಗೆ ಅನುಮತಿ ನೀಡಬಾರದಾಗಿ ಸ್ಥಳೀಯರಿಂದ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಹಲವಾರು ಪ್ರತಿಭಟನೆಗಳು ನಡೆದಿದ್ದು, ಸರ್ಕಾರಕ್ಕೆ ಸಾರ್ವಜನಿಕರಿಂದ ಹಲವಾರು ದೂರು ಅರ್ಜಿಗಳು ಸಹ ಸಲ್ಲಿಕೆಯಾಗಿರುತ್ತವೆ. ರವಿಕುಮಾರ್ ಬಿಂದ್ಲೇಟ್ ಅಣ್ಣೇಗೌಡ, ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ಕಲ್ಲೋಡೆಬೋರೆ ಕಾವಲು ಗ್ರಾಮದಲ್ಲಿ ಎರಡು ಕಡೆಗಳಲ್ಲಿ ಕಲ್ಲು ಗಣಿಗಾರಿಕೆಯನ್ನು ನಡೆಸುತ್ತಿದ್ದು, ಸರ್ವೆ ನಂಬರ್ ನೂರ ಅರವತ್ತಾರು ಬಾರ್ ಎರಡರಲ್ಲಿರುವ ಸುಮಾರು ಮೂರು ಎಕರೆ ಪರಿಶಿಷ್ಟ ಜಾತಿಯವರ ಜಮೀನುಗಳನ್ನು ಕಾನೂನು ಬಾಹಿರವಾಗಿ ಖರೀದಿ ಮಾಡಿ ಕಾನೂನು ಬಾಹಿರವಾಗಿ ಮತ್ತು ಅಕ್ರಮವಾಗಿ ಗಣಿಗಾರಿಕೆಯನ್ನು ನಡೆಸುತ್ತಿದ್ದುದಲ್ಲದೆ ಅಕ್ಕಪಕ್ಕದಲ್ಲಿರುವ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವುದರಿಂದ ಈ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಿ ಪರಿಶಿಷ್ಟ ಜಾತಿಯವರ ಜಮೀನುಗಳನ್ನು ಹಿಂಪಡೆದು ಇವರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸುವಂತೆ ಸದರಿಯವರ ವಿರುದ್ಧ ಹಲವಾರು ದೂರುಗಳು ಸರ್ಕಾರಕ್ಕೆ ಸಲ್ಲಿಕೆಯಾಗಿರುತ್ತದೆ ಎಂದರು. ಸಾರ್ವಜನಿಕ ಹಿತದೃಷ್ಟಿಯಿಂದ ಹಾಗೂ ಜಾನುವಾರುಗಳಿಗೆ ಅವಶ್ಯಕತೆ ಇರುವ ಜಮೀನುಗಳನ್ನು ಕಾಪಾಡುವ ಹಿತದೃಷ್ಟಿಯಿಂದ ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ಕಲ್ಲೋಡೆ ಬೋರೆ ಕಾವಲು ಗ್ರಾಮದ ಅಮೃತ್ ಮಹಲ್ ಕಾವಲ್ ಸರ್ವೆ ನಂಬರ್ ಒಂದರಲ್ಲಿ ದುರಸ್ತಾಗಿ ಹಾಲಿ ರದ್ದಾಗಿರುವ ಹಳೆ ಸರ್ವೆ ನಂಬರ್ ಒಂದರಲ್ಲೇ ಮುಂದುವರೆದಿರುವ ಜಮೀನಿನ ಪೈಕಿ ಆರು ಎಕರೆ ಎಂಟು ಗುಂಟೆ ಪ್ರದೇಶದಲ್ಲಿ ಎಂಸ್ಯಾಂಡ್ ತಯಾರಿಸುವ ಉದ್ದೇಶಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಿಯಮ ಮೂವತ್ತೊಂದರಡಿಯಲ್ಲಿ ಆರು ಎಕರೆ ಎಂಟು ಗುಂಟೆ ಜಮೀನನ್ನು ಶ್ರೀ ರವಿಕುಮಾರ್ ಬಿಂದ್ಲೇಟ್ ಅಣ್ಣೇಗೌಡರವರಿಗೆ ಪರವಾನಗಿ ಅನುಮತಿ ನೀಡಬಾರದಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಒಂದು ವೇಳೆ ತಹಸೀಲ್ದಾರ್ ಹೊಳೆನರಸೀಪುರದವರು ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡಕ್ಕೆ ಮಣಿದು ಮಾನ್ಯ ಉಪವಿಭಾಗಾಧಿಕಾರಿಗಳು ಹಾಸನ ಇವರಿಗೆ ಕಳುಹಿಸಿರುವ ಪ್ರಸ್ತಾವನೆಯನ್ನು ಪರಿಗಣಿಸಿ ಪ್ರಸ್ತಾಪಿತ ಉದ್ದೇಶಕ್ಕೆ ಮೇಲ್ಕಂಡ ಜಮೀನನ್ನು ಮಂಜೂರು ಮಾಡಿದ್ದಲ್ಲಿ ಸ್ಥಳೀಯರು, ರೈತರು ಹಾಗೂ ಸಾರ್ವಜನಿಕರು ಪ್ರತಿಭಟನೆ ನಡೆಸುವುದಾಗಿ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದೊಡ್ಡಕಾಡನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎನ್ ಶಿವಣ್ಣ, ತಾತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿವಿ ಜಗದೀಶ್ ಇತರರು ಉಪಸ್ಥಿತರಿದ್ದರು.
ಸರ್, ಈಗ ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ಕಲ್ಲೊಡೆ ಬಾರೆ ಅಂತ ಒಂದು ಗ್ರಾಮ ಇದೆ ಸರ್. ಆ ಗ್ರಾಮದ್ದು ಅಮೃತ್ ಮಹಲ್ ಕಾವಲ ಅಂತ ದನಗಳಿಗೆ ಮೇಯಕ್ಕೆ ಅಂತ ಬಿಟ್ಟಿರೋ ಜಾಗ. ಅದೇನಾಗಿದೆ, ಹಿಂದೆ ಮಹಾರಾಜ ಕಾಲದಿಂದ ಇದೇನು ಅಮೃತ್ ಮಹಲ್ ಕಾವಲ್ ಅಂದ್ರೆ ಮಹಾರಾಜರ ಮನೆ ದನಗಳು ಬಂದು ಮೇಯಕ್ಕೆ ಅಂತ ಜಾಗ ಬಿಟ್ಕೊಂಡಿದ್ದ ಜಾಗ. ಅಲ್ಲಿ ಬಂಡೆ ಇದೆ ಸರ್ ನಿಜ. ಆದರೆ ಇಲ್ಲಿ ರವಿಕುಮಾರ್ ಅಣ್ಣೇಗೌಡ ಅನ್ನೋರು ಒಂದು ಅರ್ಜಿ ಕೊಡ್ತಾರೆ. ಎಲ್ಲಿಗೆ? ಲೋಕಲಲ್ಲಿ ಕೊಡಲ್ಲ ಅವರು, ಮೈನ್ಸ್ ಅಂಡ್ ಜಿಯಾಲಜಿ ಬೆಂಗಳೂರು ಕೊಡ್ತಾರೆ. ಅದನ್ನ ಪ್ರಸ್ತಾವನೆನ ಡಿ ಸಿ ಅವ್ರಿಗೆ ಅವ್ರು ಕಳಿಸ್ತಾರೆ. ಕಳಿಸಿದ ಮೇಲೆ ಡಿ ಸಿ ಅವರು ಎ ಸಿ ಅವ್ರು ಕಳಿಸ್ತಾರೆ, ಎ ಸಿ ಅವರು ತಹಸೀಲ್ದಾರ್ ಕಳಿಸ್ತಾರೆ. ತಹಸೀಲ್ದಾರ್ ಹೇಳಿದ್ದಾರೆ ಸ್ಪಷ್ಟವಾಗಿ, ಇದು ಇದಕ್ಕೆ ಬರಲ್ಲ, ಇದು ಅದು ಕಲ್ಲು ಗಣಿಗಾರಿಕೆಗೆ ಬರಲ್ಲ, ಇಲ್ಲಿ ತಕರಾರು ಅರ್ಜಿ ಇದೆ ಎಲ್ಲ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಮೇಲೆ ಎ ಸಿ ಅವ್ರಿಗೆ ಕಳಿಸ್ಕೊಡ್ತಾರೆ. ಎ ಸಿ ಅವರು ಮತ್ತೆ ಅವ್ರ ಕಾಗದ ಬರೀತಾರೆ, ನೀವೇನು ಸ್ಪಷ್ಟವಾಗಿ ಹೇಳಿಲ್ಲ ಅಂತ. ಸ್ಪಷ್ಟವಾಗಿ ಹೇಳಿದ್ದಾರೆ, ಅದೇನು ರೀಸರ್ವೆ ನಂಬರ್ ಆಗಿದೆ, ಏನು ಮಂಜೂರಾಗಿದ್ದು ಕೆಲವ್ರಿಗೆ ಅದನ್ನ ಕ್ಯಾನ್ಸಲ್ ಮಾಡಿ ಮೇ ಮೇಲಾಧಿಕಾರಿಗಳ ಆದೇಶದ ಮೇಲೆ ನಾವು ಅದನ್ನ ಮತ್ತೆ ಸರ್ಕಾರಕ್ಕೆ ವಾಪಸ್ ತಗೊಂಡಿದ್ದೀವಿ ಅಂದ್ಬಿಟ್ಟು ಬರೀತಾರೆ. ಬರೆದ ನಂತರ ಎ ಸಿ ಅವರು ಮತ್ತೆ ತಹಸೀಲ್ದಾರ್ಗೆ ಬರೀತಾರೆ, ಏನಂತ, ಹಲವಾರು ಬ ಹಲವಾರು ಬಾರಿ ನಿಮ್ಗೆ ತಿಳಿಸಿದ್ರು, ನೀವು ಕ್ಲಿಯರ್ ಆಗಿ ಏನು ಹೇಳ್ತಾ ಇಲ್ಲ ಅಂತ ಅವ್ರಿಗೆ ಫೋರ್ಸ್ ಮಾಡ್ದಂಗೆ, ಪ್ರೆಷರ್ ಹಾಕ್ದಂಗೆ ಹೇಳ್ತಾರೆ. ಅದಾದ್ಮೇಲೆ ತಹಸೀಲ್ದಾರ್ ಹೇಳ್ತಾರೆ ಕೊಡಬಹುದು ಅಂತ ಬರೀತಾರೆ. ಆಮೇಲೆ ಯಾರ್ದು ತಕ್ ತಕರಾರು ಇದೆ ಅಂತ ಹೇಳಿದಾಗ ತಹಸೀಲ್ದಾರ್ ತಕರಾರು ತಕರಾರು ಇದೆ ಅಂತ ಹೇಳ್ತಾರೆ, ಆದ್ರೂ ಅದನ್ನ ಎ ಸಿ ಪರಿಗಣಿಸೋದಿಲ್ಲ, ನೀವು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ ಅಂತಾರೆ. ಒಂದ್ಸರಿ ತಹಸೀಲ್ದಾರ್ ತಕರಾರು ಇದೆ ಅಂದ್ಮೇಲೆ ಇನ್ನೇ ಸ್ಪಷ್ಟವಾಗಿ ಹೇಳ್ಬೇಕು ಸರ್, ಕೇಳ್ತದಿಲ್ಲ, ಮತ್ತೆ ಲೆಟರ್ ಹಾಕ್ತಾರೆ ಹಲವಾರು ಬಾರಿ. ಅದ್ರಲ್ಲಿ ಹೇಳ್ತಾರೆ ಅವರು, ಎ ಸಿ ಅವ್ರ ಲೆಟ್ರಲ್ಲಿ ಬರುತ್ತೆ ಸರ್. ಅದಾದ್ಮೇಲೆ ಅಲ್ಲಿ ಸರ್ ಅದು ಅದು ನಾಲೆ ಇದೆ, ಪಬ್ಲಿಕ್ ರೋಡ್ ಇದೆ, ಊರಿಗೆ ಹೋಗೋದು ರಸ್ತೆ ಇದೆ ಸರ್. ಈ ಗಣಿಗಾರಿಕೆ ಶುರು ಮಾಡಿದ್ರೆ ಆ ರಸ್ತೆ ಹಾಳಾಗೋಗುತ್ತೆ, ಜನಗಳಿಗೆ ಉಪಯೋಗಕ್ಕೆ ಬರೋದಿಲ್ಲ ಓಡಾಡೋಕ್ಕೆ. ಯಾಕಂದ್ರೆ ಇವರು ಹೆವಿ ಲೋಡ್ಗಳು ಹಾಕೊಂಡು ಓಡಾಡ್ತಾರೆ. ಆ ರಸ್ತೆನೇ ದುರಸ್ತಿ ಮಾಡೋದು ಏನು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅಕ್ಕಪಕ್ಕ ಇನ್ನೊಂದು ಯಾವುದು ಎಸ್ ಸಿ ಜಮೀನನ್ನ ಇವರು ಅನಧಿಕೃತವಾಗಿ ಬರ್ಸ್ಕೊಂಡು, ಅನಧಿಕೃತವಾಗಿ ಅಂದರೆ ಕಾನೂನು ಮೀರಿ ಬರ್ಸ್ಕೊಂಡು ಅಲ್ಲೂ ಕಣಿ ಅಲ್ಲೂ ಕಣಿ ಗಣಿ ಇದನ್ನೇ ಮಾಡ್ತಾ ಇದ್ದಾರೆ, ಅದೊಂದು ಕಡೆ. ಆಮೇಲೆ ಜಿ ವಿ ನೇತ್ರಪಾಲ ಅನ್ನೋರು ಇಪ್ಪತ್ತೈದನೇ ತಾರೀಕು ಒಂದು ಅರ್ಜಿ ಕೊಡ್ತಾರೆ, ಇದನ್ನ ತಕರಾರು ಕೊಟ್ಟಿದ್ದೀನಿ ಅಂತ ಬರೀತಾರೆ. ಅದಾದ್ಮೇಲೆ ಮೂವತ್ತನೇ ತಾರೀಕು ಹೋಗಿ ಅದನ್ನ ತಹಸೀಲ್ದಾರರು ಸ್ಪಷ್ಟವಾಗಿ ಹೇಳಿದ್ದಾರೆ, ಎ ಸಿಗೆ ಇಂಥವ್ರು ತಕರಾರು ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅದಾದ ನಂತರದಲ್ಲಿ ಇದೇ ನೇತ್ರಪಾಲ ಬಂದು ಮೇಲ್ಮನವಿ ಕೊಡ್ತಾನೆ, ನಾನು ತಕರಾರು ಅರ್ಜಿ ಕೊಟ್ಟಿಲ್ಲ, ನನ್ನ ಹೆಸರಲ್ಲಿ ಯಾರೋ ಬೇರೆಯವರು ಸುಳ್ಳು ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಇಪ್ಪತ್ತೈದನೇ ತಾರೀಕು ಕೊಟ್ಟಿರೋ ಅರ್ಜಿನ ಮೂವತ್ತನೇ ತಾರೀಕು ಮೇಲ್ಮನವಿ ಕೊಟ್ಟು ವಾಪಸ್ ಪಡೆದಿದ್ದೀನಿ ವಾಪಸ್ ಪಡೆದಿದ್ದೀನಿ ಅಂತಲ್ಲ, ನನ್ನ ಹೆಸರು ಬೇರೆಯವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು ಅಂದ್ರೆ ಇವ್ರದ್ದು ಭಯ ಪಡಿಸಿರೋದು ಇಲ್ಲ ಆಮಿಷ ಒಡ್ಡಿರೋದು ಏನೋ ಒಂದು ಆಗಿರ್ಬೋದು.
ಹಂಗಾಗಿ ಅಲ್ಲಿ ಲೋಕಲ್ ಜನಗಳು ಭಾರಿ ವಿರೋಧ ಇದೆ ನೋಡಿ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜಗದೀಶ್, ಇವರು ಶಿವಣ್ಣ ಅಂತ ದೊಡ್ಡಕಾಟೂರು ಪಂಚಾಯತಿಗೆ ಸೇರಿದ್ದು ಅಧ್ಯಕ್ಷರು. ಇವರೆಲ್ಲ ಹೋಗಿದ್ದಾರೆ. ಅಲ್ಲಿ ಲೋಕಲ್ ಜನಗಳೆಲ್ಲ ಬಂದು ಇವ್ರಿಗೆ ಪ್ರೆಷರ್ ಆಗ್ತಾ ಇದ್ದಾರೆ. ಅದನ್ನ ಮನವಿ ಮಾಡು ಏನು ಮನ್ನಣೆ ಕೊಟ್ಟರೆ ನೀವು ಅವ್ರಿಗೆ ಲೋಕಲಲ್ಲಿ ಗಲಾಟೆಗಳಾಗ್ತವೆ ಸರ್, ಆಮೇಲೆ ಪ್ರತಿಭಟನೆ ಆಗ್ತವೆ. ಅದಕ್ಕೋಸ್ಕರ ನಾನು ಈ ಮುಖ ನಿಮ್ಮ ಮುಖಾಂತರ ಡಿ ಸಿ ಅವ್ರ ಮನೆ ಮನವಿ ಮಾಡೋದಂದ್ರೆ, ಇದನ್ನ ಕುಲಂಕುಷವಾಗಿ ಮೊದಲು ಏನು ಮೊದಲು ವರದಿ ಕೊಟ್ಟರ ತಹಸೀಲ್ದಾರ್ ಅದನ್ನ ಪರಿಗಣನೆ ಮಾಡಿ, ನಂತರ ಎ ಸಿ ಅವರು ಪ್ರೆಷರ್ ಹಾಕಿ ಮತ್ತೆ ತರಿಸ್ಕೊಂಡಿರೋದನ್ನ ಪರಿಗಣಿಸಬಾರ್ದು. ಅಲ್ಲಿ ಆಗ್ಲೇ ನಾಲ್ಕು ಕ್ರಷರ್ ನಡೀತಾ ಇದ್ದಾವೆ ಸರ್, ಜಲ್ಲಿ ಕ್ರಷರ್ಗಳು. ಮತ್ತು ಇದಕ್ಕೂ ಕೊಟ್ಟರೆ ತೊಂದರೆ ಆಗುತ್ತೆ. ಅಲ್ಲಿ ಗುಡ್ಡೇನಹಳ್ಳಿ ಅಂತ ಇದೆ ಸರ್ ಇವ್ರ ಕ್ಷೇತ್ರದಲ್ಲಿ. ಅಲ್ಲಿ ಹದಿನಾಲ್ಕು ಎಕರೆನ ಇದಕ್ಕೆ ಅಂತ ಬಿಟ್ಟಿದ್ದಾರೆ ಸರ್, ಮೀಟ್ಲಿ ಮೀಸಲಿಟ್ಟಿದ್ದಾರೆ. ಅದಕ್ಕೆ.
Audio Jungle.